ಆಶಾ, ನೀನ್ ಸ್ಟಡಿ ಅವರ್ಸ್ ನಂತರ ಏನ್ ಮಾಡ್ತೀಯಾ?
ನಾನು ಸ್ಟಡಿ ಅವರ್ಸ್ ನಂತರ ಟಿವಿ ನೋಡ್ತೇನೆ, ಆಟ ಆಡ್ತೇನೆ, ಹಾಗೆ ಸಂಗೀತ ಕೂಡ ಕೇಳ್ತೇನೆ.
ಹಾ, ಟಿವಿ ಅಂದಾಕ್ಷಣ ನೆನಪಾಯ್ತು. ಟಿವಿಯಲ್ಲಿ ಬರೋ ಯಾವ ಪ್ರೋಗ್ರಾಮ್ ಇಷ್ಟ ನಿನ್ಗೆ?
ನಂಗಂತೂ ಟಿವಿಲ್ ಪ್ರೋಗ್ರಾಮ್ ಎಲ್ಲದೂ ಇಷ್ಟ, ಆದ್ರೆ ರಿಯಾಲಿಟಿ ಶೋ ಮಾತ್ರ ನಾನು ಬಿಡದೆ ನೋಡ್ತೇನೆ.
ಈಗೀಗಂತೂ ರಿಯಾಲಿಟಿ ಶೋಗಳು ತಮ್ಮ TRP ಹೆಚ್ಚಿಸ್ಕೊಳ್ತಿದಾವೆ ಅಲ್ವಾ?
ಹೌದೌದು.
ಹಾಗಿದ್ರೆ ಈಗ ಅಂಥದ್ದೇ ಒಂದು ರಿಯಾಲಿಟಿ ಶೋನ ಕಾಪಿ ಮಾಡ್ಲಿಕ್ಕಿದ್ದಾರೆ PU ಕಾಲೇಜಿನ ವಿದ್ಯಾರ್ಥಿಗಳು.
So let's welcome them on the stage.
Let's welcome them on the stage.
ಹೇಗಿದ್ದೀರಾ ಮೂರೂರು? ಎಲ್ಲರಿಗೂ ನಮಸ್ಕಾರ, ನಮಸ್ಕಾರ, ನಮಸ್ಕಾರ. ನಾನ್ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಹಸ್ಕಿ. ಎಲ್ಲರಿಗೂ ಸರಿಗಮಪ ಸೀಸನ್ 20 ಫಿನಾಲೆಗೆ ಸ್ವಾಗತ, ಸುಸ್ವಾಗತ. This program is powered by Honde Patre Co Limited, co-powered by Tengi Nut Oil, and sponsored by Gautami Hal Packet, co-sponsored by Hale Patre Hale Kabna. ನೀವೆಲ್ಲರೂ ತುಂಬಾ ಕುತೂಹಲದಿಂದ ಕಾಯ್ತಾ ಇದ್ದೀರಿ ಅಂತ ನನಗೆ ಚೆನ್ನಾಗಿ ಗೊತ್ತು. ಆದ್ರೆ ನಾನ್ ನಿಮ್ಮೆಲ್ಲರಿಗಿಂತ ಹೆಚ್ಚ ಎಕ್ಸೈಟ್ ಆಗಿದ್ದೀನಿ. ಸೊ ಈ ಎಕ್ಸೈಟ್ಮೆಂಟ್ಗೆ ನಮ್ಮ ಜಡ್ಜಸ್ ಅಂತೂ ಬೇಕೇ ಬೇಕಲ್ವಾ? ಈಗ ನಿಮ್ಮೆಲ್ಲರ ಮುಂದೆ ಬರಲಿದ್ದಾರೆ CK Govinda ಎಂದೇ ಪ್ರಸಿದ್ಧರಾಗಿರುವ Charan Kumar Govinda Govinda Govinda. Let's welcome on stage.
സമയം നിലയ്ക്കുവാനൊരുക്കമല്ലേ, ഇത് നിൻ സുദിനമല്ലേ. ആഹാർമാദം ആർക്കും വർമാദം ആർക്കും പൊന്തട്ടെ ആഘോഷ പ്രകമ്പനം. ആഹാർമാദം
CK ಗೋಯ್ದವರೇ, ನಿಮಗೆ ಸರಿಗಮಪ ಸೀಸನ್ 20 ಫಿನಾಲೆಗೆ ಸ್ವಾಗತ ಸುಸ್ವಾಗತ.
Thank you.
ಹೇಗೆ ಅನಿಸ್ತಾ ಇದೆ ನಿಮ್ಗೆ ಇಷ್ಟು ದೊಡ್ಡ ವೇದಿಕೆ ನೋಡಿ?
ಹೋ ಹೋ ಹೋ. ನಂಗ್ಯಾಕೋ ಇದು ಸರಿಗಮಪ ವೇದಿಕೆನೇ ಅನಿಸ್ತುಂಟು. ನಾ ಸರಿಗಮಪ ವೇದಿಕೆಗೆಲ್ಲ ಬಂದದ್ದು.
ಓ ಅಲ್ಲ ಮಾರ್ಯಾರೆ, ಇರ್ಲಿ ಬಿಡಿ, ನೀವಿನ್ನು ಹೋಗಿ ಕೂತ್ಕೊಳ್ಬೋದು. ಈಗ ನಿಮ್ಮೆಲ್ಲರ ಮುಂದೆ ಬರಲಿದ್ದಾರೆ ನಮ್ಮ ಎರಡನೇ ಹಾಗೂ ಕೊನೆಯ ಜಡ್ಜ್. ಇವರು ಇಡೀ ವಿಶ್ವದಲ್ಲಿ ರವೆ ಉಂಡೆ ಪೋಯಂಡೆ ಎಂದೇ ಪ್ರಸಿದ್ಧರಾಗಿರುವ ಪುಂಗೇಶ್ ಪೋಯಂಡೆ. Welcome on stage.
मैं नागिन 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 डांस नचना। मैं नागिन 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 डांस नचना।
ಪುಂಗೇಶ್ ಪೋಯಂಡೆ ಅವರೇ, ನಿಮಗೆ ಸರಿಗಮಪ ಸೀಸನ್ 20 ಫಿನಾಲೆಗೆ ಸ್ವಾಗತ ಸುಸ್ವಾಗತ.
Thank you.
ಹೇಗನಿಸ್ತಾ ಇದೆ ನಿಮ್ಗೆ ಈ ವೇದಿಕೆ ನೋಡಿ?
ನಾನು ಹೋದ ವರ್ಷ ಕೋಟಿ ಗೆಲ್ಲಕ್ ಬಂದಿದ್ದೆ, ಆದ್ರೆ ಈ ವರ್ಷ ಕೋಟಿ ಕೊಡಕ್ ಬಂದಿದ್ದೀನಿ. ಸ್ವಲ್ಪ ಬೇಜಾರಿದೆ, ಆದ್ರೂ ಖುಷಿನೂ ಇದೆ.
ಓಕೆ, ನೀವೇನು ಹೋಗಿ ಕೂತ್ಕೊಳ್ಬೋದು. ಈಗ ಈ ಕಾರ್ಯಕ್ರಮವನ್ನು ಮುನ್ನಡೆಸೋಣ. ನಿಮ್ಮೆಲ್ಲರ ಮುಂದೆ ಬರಲಿದ್ದಾರೆ ನಮ್ಮ ಮೊದಲನೇ ಕಂಟೆಸ್ಟೆಂಟ್ ರೋಣದ ರೋಗೇಶ್. Welcome on stage. ರೋಣದ ರೋಗೇಶ್ ಅವರೇ, ನಿಮಗೆ ಸರಿಗಮಪ ಸೀಸನ್ 20 ಫಿನಾಲೆಗೆ ಸ್ವಾಗತ ಸುಸ್ವಾಗತ.
Thank you, thank you.
ನೀವು ಯಾವ ಹಾಡು ಹಾಡ್ಬೇಕು ಅಂತ ಇದ್ದಾರೆ ಇವತ್ತು?
ಈಗ ಒಂದ್ ಸ್ವಲ್ಪ ಹೊತ್ತಲ್ಲಿ ಹಾಡ್ತಾ ಇಲ್ಲ, ಅವಾಗ ಕೇಳಿಸ್ಕೊಳ್ಳಿ.
ಇಲ್ಲ, ಈಗ ಹಾಡ್ಬೇಕು.
ಹೇಳ್ತಾ ಇಲ್ಲ, ಒಂದ್ ಸ್ವಲ್ಪ ಹೊತ್ತಲ್ಲಿ ಹಾಡ್ತೆ ಅಂತ ಕೇಳಿಸ್ಕೊಳ್ಳಿ ಅವಾಗ.
ಹೌದಾ? ಹಾಡಿ ಹಂಗಾರೆ, ಹೇಗೆ ಹಾಡ್ತಾರೆ ಅಂತ ನೋಡುವ.
ಅಡ್ಡಿಲ್ಲ ಅಡ್ಡಿಲ್ಲ.
ಕುಚಿಕು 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 ಓಯ್ ಕುಚಿಕು ಕುಚಿಕು ಕುಚಿಕು, ನಾವು ಚಡ್ಡಿ ದೋಸ್ತ ಕಣ ಕುಚಿಕು, ಜೀವಕ್ಕಿನ್ನ ಜಾಸ್ತಿ ಕಣೋ ಕುಚಿಕು. ಓ ಗೆಳೆಯ ಜೀವದ್ ಗೆಳೆಯ ನಿಂಗೆ ಸ್ಯಾನೆ ಕ್ವಾಪ ಕಣೋ, ಕ್ವಾಪಕ್ಕೂ ಒಂದು ಕೈ ಪ್ರೀತಿ ಜಾಸ್ತಿ ಕಣೋ. ಕುಚಿಕು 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 ಓಯ್ ಕುಚಿಕು ಕುಚಿಕು ಕುಚಿಕು. Thank you.
ಕುಚುಕೋ ಕುಚುಕೋ ಹಾಡಿನಿಂದ ನಮ್ಮೆಲ್ಲರನ್ನು ಕುಚು ಕುಚು ಮಾಡಿದ ರೋಣದ ರೋಗೇಶ್ ಅವರಿಗೆ ಜೋರಾದ ಚಪ್ಪಾಳೆ. ನಾವಂತೂ ಕುಚು ಕುಚು ಆದ್ವಿ, ಜಡ್ಜಸ್ ಏನಾದಂತ ಕೇಳೋಣ. ಗೋವಿಂದಾಜಿ, ನೀವೇನಾದ್ರಿ?
ರೋಣ ರೋಣ ಹೆಂಗ್ರಿ ಬಿಟ್ರಿ ನಿಮ್ ಬಾಣ? ನಿಮ್ ಹಾಡ್ ಕೇಳಿ ನಾವು ಅಮುಕಡು ಮುಖ ಆಗ್ಬಿಟ್ವಿ ಕಣ್ರಿ. ಆದ್ರೆ ನಿಮ್ ಹಾಡಲ್ಲಿ ಮತ್ತೆ ಶ್ರುತಿಲಿ ಏನೋ ವ್ಯತ್ಯಾಸ ಬಂತು. ಇರ್ಲಿ, ಒಳ್ಳೆ ಹಾಡಿದ್ರಿ. Good luck, all the best.
ಪೋಯಂಡೆ ಅವರೇ, ನಿಮ್ಗೇನಾಯ್ತು?
ನೀವ್ ಎಷ್ಟೇ ಚಂದ ಹೇಳಿದ್ರು ನಾನು ಹೋದ ವರ್ಷ ಕೋಟಿಗೆ ಗೆದ್ದಿನಲ್ಲ, ಆ ವೈಬ್ ಇರ್ಲಿಲ್ಲ.
ನೀವು ಬಿಡಿ ಸಾವ್ಕಾರ್ ಮಂದಿ, ನೀವು ಕೋಟಿ ಕೊಡಕ್ ಬಂದಿದ್ರಿ, ನಾವು ಕೋಟಿ ಗೆಲ್ಲಕ್ ಬಂದಿದ್ದು.
ಈ ವರ್ಷ ನಾನೇ ಕೋಟಿ ಕೊಡಕ್ ಬಂದಿದ್ದೀನಲ್ಲ.
ನಾ ಕೋಟಿ ಗೆಲ್ಲಕ್ ಬಂದಿನಲ್ಲ.
ಆ ಗೆಲ್ಲಿ ಗೆಲ್ಲಿ.
ಹಾ.
ಜಡ್ಜಸ್, ನಿಮ್ಮ ಸೀಕ್ರೆಟ್ ಸ್ಕೋರ್ ಅನ್ನು ಬರ್ಕೊಳ್ಳಿ. ರೋಣದ ರೋಗೇಶ್ ಅವರೇ, ನಿಮ್ ಜೀವನದಲ್ಲಿ ರೋಗ ಜಾಸ್ತಿನೇ ಅಲ್ವಾ ಯೋಗ ಜಾಸ್ತಿನೇ ಅಂತ ಹೇಳ್ತಾ ನೀವಿನ್ನು ಹೋಗಿ ನಿಮ್ಮ ಹಾಸನವನ್ನು ಆಕ್ರಮಿಸಬಹುದು.
ಧನ್ಯವಾದಗಳು, ಧನ್ಯವಾದಗಳು.
ಅಂದ ಹಾಗೆ ನಾವೇನು ಹಾಸನದಲ್ಲಿದ್ದೀವಾ?
ಅಲ್ಲ ಕಣ್ರಿ, ಅದ್ಯಾವ್ದೋ ಮೂರೂರಲ್ಲಿದ್ದೀವಿ.
ಓ ಓಕೆ ಓಕೆ. ಹಾ,
ಇದೆಲ್ಲ ನಡೀತಾನೆ ಇರ್ತದೆ. ನಾವು ನೀವು ಸಿಗೋಣ ಪುಟ್ಟ ವಿರಾಮದ ನಂತರ.
ನನ್ನ ಊರ್ಗೋಲ್ ಎತ್ತಿ ಕೊಡಪ್ಪ.
ನಾ ಎಂತ ಮಾಡುದ?
ಮಗು, ನನ್ನ ಊರ್ಗೋಲ್ ಎತ್ತಿ ಕೊಡಪ್ಪ.
ಆಯ್ತು ಅಮ್ಮ ಅವರೇ.
Thank you. Thank you ಮಗು, ನೀನು ಏನೂ ಮಾಡದೇ ಇದ್ದಿದ್ದು ಒಳ್ಳೇದಾಯ್ತು.
ಮೋಸ್ಟ್ welcome ಅಮ್ಮ ಅವರೇ.
Thank you.
ಕೆಲವೊಮ್ಮೆ ಏನೂ ಮಾಡದೇ ಇದ್ದು ನೋಡಿ. Eat 5 star, do nothing.
ವಿರಾಮದ ನಂತರ ಎಲ್ಲರಿಗೂ ಸ್ವಾಗತ ಸುಸ್ವಾಗತ.
ಈಗ ನಿಮ್ಮೆಲ್ಲರ ಮುಂದೆ ಬರಲಿದ್ದಾರೆ ನಮ್ಮ ಎರಡನೇ ಕಂಟೆಸ್ಟೆಂಟ್. ಇವರು ತಾರ್ಲೆ ಮೀನನ್ನೇ ತಿಂದು ಬದುಕುತ್ತಿರುವ ಕುಂದಾಪುರದ ಕೇಂಗ್ರಿ. Welcome on stage. ಕೇಂಗ್ರಿ ಅವರೇ, ನಿಮಗೆ ಸರಿಗಮಪ ಸೀಸನ್ 20 ಫಿನಾಲೆಗೆ ಸ್ವಾಗತ ಸುಸ್ವಾಗತ.
ನಾನು ನಿಮ್ಮನ್ನ ಟಿವಿ ಕಂಡಿದ್ದೆ.
ಕೂತ್ ನೋಡ್ರ ಇಲ್ಲ ಡೈರೆಕ್ಟ್ ಆಗಿ ನೋಡಿದ್ರ? ಅದಿರ್ಲಿ ಬಿಡಿ, ನೀವು ಯಾವ ಹಾಡು ಹಾಡ್ಬೇಕು ಅಂತ ಇದ್ರ ಇವತ್ತು?
ಯಾರು ನಾನಾ?
ಹಾ.
ನಾ ಕಾಂಬ್ರಲೆ ಹಾಡಿನಾಗೆ ಊಟ ಮಾಡಿಸಿ ಹಾಡಿನಾಗೆ ಬಾಮಿ ಹಾರಿಸ್ತೆ.
ಓ ನೋಡ್ವಾ, ಬಾಮಿ ಹಾಡ್ತಾ ಇಲ್ವಾ ಗಟಾರ ಹಾಡ್ಸ್ರ ಅಂತ.
ನಿಮ್ಗೊಂದು ವಿಷಯ ಗೊತ್ತಿತ್ತಾ?
ಎಂತ?
ಗಟಾರಕ್ಕಿಂತ ಬಾಮಿನೇ ದೊಡ್ಡದು.
ನೋಡುವ ಎಲ್ಲ ಹಾಡ್ಸ್ರಿ ಅಂತ, ನೀವಿನ್ ಹಾಡಿ.
ಸ್ಟಾರ್ಟ್ ಮಾಡ್ತೆ,
ಹಾ ಓಕೆ.
ಓಕೆ ಓಕೆ.
ಸ್ಟಾರ್ಟ್ ಮಾಡ್ತೆ, ಸ್ಟಾರ್ಟ್ ಮಾಡ್ತೆ.
ಹಾ
ಹಾಯ್ ಬನಿಯೆ ಉಂಬು ಕೋಪ, ಹಾಯ್ ಬನಿಯೆ ಉಂಬು ಕೋಪ. ಆಚಿ ಮಾನೆಗ್ ಮದಿ ಊಟ, ಈಚಿ ಮಾನೆಗ್ ಸಂಬಂಧ ಊಟ. ಹಾಯ್ ಬನಿಯೆ ಉಂಬು ಕೋಪ, ಹಾಯ್ ಬನಿಯೆ ಉಂಬು ಕೋಪ. ಮುಂದಿನ ಮಾನೆಗ್ ಬೈಕಿ ಊಟ, ಹಿಂದಿನ ಮಾನೆಗ್ ಆಟದ ಊಟ. ಹಾಯ್ ಬನಿಯೆ ಉಂಬು ಕೋಪ, ಹಾಯ್ ಬನಿಯೆ ಬಾಮಿ ಹಾರುವ. ಆಚಿ ಮಾನೆಗ್ ಮಣ್ಣಿನ ಬಾಮಿ, ಈಚಿ ಮಾನೆಗ್ ಕಲ್ಲಿನ ಬಾಮಿ. ಹಾಯ್ ಬನಿಯೆ ಬಾಮಿ ಹಾರುವ. ಮುಂದಿನ ಮಾನೆಗ್ ರಿಂಗಿನ ಬಾಮಿ, ಹಿಂದಿನ ಮಾನೆಗ್ ಕೊಳವೆ ಬಾವಿ. ಹಾಯ್ ಬನಿಯೆ ಬಾಮಿ ಹಾರುವ, ಹಾಯ್ ಬನಿಯೆ ಬಾಮಿ ಹಾರುವ. Thank you.
Next ಅಂದಲ್ಲ.
ತಮ್ಮ ಹಾಡಿನಿಂದ ಇಲ್ಲಿ ಎಲ್ಲರನ್ನು ಊಟ ಮಾಡಿಸಿ ಗಟಾರ ಬಿಟ್ಟು ಬಾಮಿ ಹಾಡಿಸಿದ ಕೇಂಗ್ರಿ ಅವರಿಗೆ ಜೋರಾದ ಚಪ್ಪಾಳೆ. ನೀವ್ ಹೇಳ್ದಂಗೆ ಗಟಾರ ಬಿಟ್ಟು ಬಾಮಿಗೆ ಹಾಸ್ಬಿಟ್ರಲ್ರಿ.
ಮತ್ತೆ ನಾವು ಕುಂದಾಪುರದವ್ರಂದ್ರೆ ಕಡಿಮೆನಾ?
ನೀವು ಕಡಿಮೆ ಅಲ್ಲ, ನೀವ್ ಹೆಚ್ಚಯ್ಯ. ಒಂದ್ ಮಾತು ಜಡ್ಜಸ್ ಹತ್ರ ಕೇಳುವ. ಗೋಯ್ದಾಜಿ, ನೀವ್ ಗಟಾರ ಕಾರ್ದ ಇಲ್ಲ ಬಾಮಿಗೆ ಹಾರ್ಬಿಟ್ರ?
ಹಾ ಈಗ ನೀವು ಹಾಡಿದ್ರಲ್ಲ, ಹೋಯ್ ಬನ್ನಿ ಉಂಟಲ್ಲ ಇಲ್ಲಿ, ಹೋಯ್ ನನ್ನ ಬಾವಿ ನೋಡಿ, ಬಾಯಿ ಬಾಯಿ ಅದು ಹೋಯ್ ಆಗ್ಬೇಕಾಗಿತ್ತು.
ಹಾ, ಅಡ್ಡಿಲ್ಲ ಅಡ್ಡಿಲ್ಲ.
ಇರ್ಲಿ, ಒಳ್ಳೆ ಆಡಿದ್ರಿ, ಆಲ್ the best. ನೀವು ಪದೇ ಪದೇ ಪ್ರೂವ್ ಮಾಡ್ತಾ ಇರ್ಬೇಕು. ಬಾವಿಗಿನ್ನ ಗಟಾರನೇ, ಸಾರಿ ಗಟಾರಗಿನ್ನ ಬಾವಿನೇ ದೊಡ್ಡದು ಹೇಳ್ಕಂಡು. All the best.
Thank you sir.
ಪುಂಗೇಶಣ್ಣ, ನೀವು ಗಟಾರ ಕಾರ್ದ ಇಲ್ಲ ಬಾಮಿಗೆ ಹಾರ್ದ್ರ?
ನಿಮ್ಮ ಮೊದಲನೇ ಸಾಲಲ್ಲಿ ಸ್ಲೈಟ್ಲಿ ಮಿಸ್ಟೇಕ್ ಆಯ್ತಾ ಅಂತ ಮತ್ತೊಂದ್ಸತಿ ಹೇಳ್ಬೋದಾ?
ಮೊದಲನೇ ಸಾಲ
ಹಾ, ಮೊದಲನೇದು.
ಬನ್ನಿ.
ಏ ಹಿಂಗಲ್ಲ ಅದು, ಅಂತರಂಗದಿಂದ ಬಹಿರಂಗ. ಹೆಂಗೇಳಿ? ಅಂತರಂಗದಿಂದ ಬಹಿರಂಗ.
ಎಂತ ಗೊತ್ತಾ, ನಂಗೆ ಹೇಳಲಿಕ್ಕೆ ಮನಸ್ಸುಂಟು, ದಾರಿ ಮಾಡಿ ಕೊಡಬೇಕಷ್ಟೆ.
ದಾರಿ ಅಲ್ಲುಂಟು.
ನಾ ಹೇಳಿದ್ದು ಹಾಡ್ಲಿಕ್ಕಾಗಿತ್ತು. ಹಾ, ಇರ್ಲಿ ಬಿಡಿ.
ನಾ ಹೋಗ್ತೇಗ, ಓಯ್ ನಾ ಹೋಗ್ತೇವೆ.
ನೀವು
ನಾವು ನೀವು ಸಿಗೋಣ ಪುಟ್ಟ ವಿರಾಮದ ನಂತರ.
ಅರೆ, ಎತ್ತ ಕೈಗೆ ಹೇಳು ಫಾಸ್ಟ್ ಆಗಿ ಹೋಗೋದಕ್ಕೆ, ನಾನು ಏರ್ಪೋರ್ಟ್ಗೆ ಹೋಗ್ಬೇಕು.
ವಿರಾಮದ ನಂತರ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಈಗ ನಿಮ್ಮೆಲ್ಲರ ಮುಂದೆ ಬರಲಿದ್ದಾರೆ ನಮ್ಮ ಮೂರನೆಯ ಕಂಟೆಸ್ಟೆಂಟ್. ಇವರು ಕೊಪ್ಪಳದಲ್ಲಿ ಹಪ್ಪಳವನ್ನೇ ತಿಂದು ಬದುಕುತ್ತಿರುವ ಕೊಪ್ಪಳದ ಹಪ್ಪಳೇಶ್. Welcome on stage.
Super! ಓಹೋ!
ಹಪ್ಪಳೇಶ್ ಅವರೇ, ನಿಮಗೆ ಸರಿಗಮಪ ಸೀಸನ್ 20 ಫಿನಾಲೆಗೆ ಸ್ವಾಗತ ಸುಸ್ವಾಗತ.
Thank you.
ಇಲ್ಲಿ ತನಕ ಬಂದಿದ್ದೀರಾ, ಹೇಗೆ ಅನಿಸ್ತಾ ಇದೆ ನಿಮ್ಗೆ?
ನಂಗಂತೂ ಈ ಸರಿಗಮಪ ಮುಗಿದ್ ಮನೆಗೆ ಹೋದ್ರೆ ಸಾಕಾಗೋದು.
ನೀವು ಎಷ್ಟು ಬ್ಯಾಗ್ ಹಾಡು ಹೇಳ್ತಾರೋ ಅಷ್ಟು ಬ್ಯಾಗ್ ಮನೆಗೆ ಹೋಗ್ಬೋದು.
ಓಕೆ,
ನಿಮಗಾಗಿ ಈ ವೇದಿಕೆ, ಹಾಡಿ.
ಸತ್ಯವು ಅಡ್ರೆಸ್ಗಿಲ್ಲ, ನ್ಯಾಯಕ್ಕೆ ನೀರು ಸಿಗಲ್ಲ, ಗಾಂಧಿಯ ನೋಟೆ ಎಲ್ಲರ ತಾಯಿ ನುಡಿ. ಏ ಏ ಏ ಏ ರೈಟ್ ಹ್ಯಾಂಡ್ ಕದ್ದಿರೋ ಮಾಲು ಲೆಫ್ಟ್ ಹ್ಯಾಂಡ್ಗೆ ತಿಳಿಯೋದಿಲ್ಲ, ಪೊಲೀಸ್ ಇವನ್ನ ಕಂಡ್ರೆ ಕಿಡಿಕಿಡಿ. ಪ್ರೀತಿ ಮಾಡಿ ಸರ್ ಮುತ್ತು ಕೊಡುವ, ಎದುರು ಹಾಕೊಂಡ್ರೆ ಎತ್ತೆ ಬಿಡುವ, ಕೋಟಿಗೊಬ್ಬ ರೆಡಿ, ದಮ್ಮಿದ್ರೆ ಹಿಡಿ ಹಿಡಿ. Hello mister mister, hello mister mister. Thank you.
ಹಪ್ಪಳ ಮುರಿದಾಗೆ ಕೊರಂ ಕೊರಂ ಆಗಿ ಹಾಡು ಹೇಳಿದ ನಮ್ಮ ಕೊಪ್ಪಳದ ಹಪ್ಪಳೇಶ್ ಅವರಿಗೆ ಜೋರಾದ ಚಪ್ಪಾಳೆ.
Thank you.
ಗೋಯ್ದಜ್ಜಿ, ಇವರ ಹಾಡು ಹಪ್ಪಳ ಮುರ್ದಂಗೆ ಇತ್ತ?
ಎಂತ ಗೊತ್ತಾ, ರಾತ್ರಿ ಕೂತು ರಿಹರ್ಸಲ್ ಮಾಡಿದ್ರೆ ಬಾಯಿ ಮುಂದೆ ಬರ್ತಿತ್ತು.
ಹಾ. ಹಾ.
ಆದ್ರೂ ಇರ್ಲಿ, ಇವ್ರ ಹತ್ರ ಒಂದ್ ಮಾತು ಕೇಳ್ಬಿಡುವ.
Thanks.
ಎಂತ ಗೊತ್ತಾ, ನಿಮ್ ಹಾಡ್ಕಿಂತ ಡ್ಯಾನ್ಸೇ ಭಾರಿ ಚೆನ್ನಾಗಿತ್ತು.
ಹಾ,
ಇದು ಮಾತ್ರ ಹೌದು.
ನೀವು ಈ ವರ್ಷ ಸರಿಗಮಪಕ್ಕೆ ಬರೋಕ್ಕಿಂತ ನೆಕ್ಸ್ಟ್ ಇಯರ್ DKD ಬಂದ್ರೆ ಒಳ್ಳೇದಿತ್ತು.
ಹೌದು ಹೌದು.
ನಾ ಹಿಂದಿನ ವರ್ಷನೇ DKDಗೆ ಆಪ್ಷನ್ ಕೊಟ್ಟಿದ್ದಾಗಿತ್ತು.
ಅದಕ್ಕೆ ನೆಕ್ಸ್ಟ್ ಇಯರ್ ಹಾಕ್ತಾ ಇರೋದು ಅದನ್ನ.
ಹಾಂ, ಓಕೆ ಸರ್, ಹಾಂ ಟ್ರೈ ಮಾಡ್ತೆ.
ಓಕೆ,
ಹಾಂ
ಹಪ್ಪಳೇಶ್ವರೇ, ನಿಮ್ಮ ಹಪ್ಪಳನ ಕರೀತಾರ ಇಲ್ಲ ಮುರಿತಾರ ಅಂತ ನೋಡೋಣ.
ಹಾಂ
ನೀವಿನ್ನು ಹೋಗಿ ಕೂತ್ಕೊಳ್ಬೋದು. ಮೈಕೊಡು,
ಮೈಕ್ ಹಪ್ಳೇಶ್, ನೆಕ್ಸ್ಟ್ ಸೀಸನ್ ಬರ್ತಾ ಪಪ್ಳೆಕಾಯಿ ಮರಿಬೇಡಿ.
ಹಾಂ ಹಾಂ ಓಕೆ, ಎಕ್ಸ್ಟ್ರಾ ತರ್ತೆ.
DKಡಿಗೆ ನಾನೇ ಬರ್ತೆ. ಹಾ
ಈಗಾರು ಕೊಡು. ನಾವು ನೀವು ಸಿಗೋಣ ಪುಟ್ಟ ವಿರಾಮದ ನಂತರ.
ಈರುಳ್ಳಿ ಕಟ್ ಮಾಡುವಾಗ ನಿಮ್ಮ ಮೇಕಪ್ ಚೆಕ್ ಮಾಡಲು ಆಗ್ತಿಲ್ವಾ? ನಿಮ್ಗೆ ಬೇಕು ಫೆವಿಕ್ವಿಕ್ ನ ಹೊಸ AI pack.
Fevikwik AI?
ಹೌದು ಮಗಳೇ, ಫೆವಿಕ್ವಿಕ್ ಈಗ ಕ್ವಿಕ್ ಜಿಪಿಟಿಯ ಶಕ್ತಿಯೊಂದಿಗೆ. aipack.fevikwik.inಗೆ ಹೋಗಿ ಮೊದಲ ಐಟಂ ಯೋಚಿಸಿ, ಎರಡನೇ ಐಟಂ ಯೋಚಿಸಿ, ನಂತರ ಎರಡನ್ನು ಅಂಟಿಸಿ ಮೂರನೇ ಐಟಂ ಮಾಡಿ. ಅಂದ್ರೆ ಕ್ಯೂಟಿ ಬೋರ್ಡ್. ಚಿಟಿಕೆಯಲ್ಲಿ ಅಂಟಿಸಿ ಕೈ ಚಳಕ ತೋರಿಸಿ. ಇದು ಒಂದು ವರ್ಚುವಲ್ ಪ್ಯಾಕ್, ನಿಜವಾದ ಪ್ಯಾಕ್ ಅಂಗಡಿಯಲ್ಲಿ ಸಿಗುತ್ತೆ.
ವಿರಾಮದ ನಂತರ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇಷ್ಟು ದಿನ ನೀವು ಎಲ್ಲೂ ಕಾಣದ, ಕೇಳದ, ಕಂಡು ಕೇಳರಿಯದ ಅದ್ಭುತ ವಿದೇಶಿ ತಳಿ, ಅಲ್ಲ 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 ಅಲ್ಲ, ವಿದೇಶಿ ಹಾಡುಗಾರ ನಿಮ್ಮೆಲ್ಲರ ಮುಂದೆ ಬರಲಿದ್ದಾರೆ. ಸೊ ಅಮೆರಿಕದ ಮಿಲ್ಸುಗಾರ್, welcome on stage.
ಇರ್ಲಿ ಇರ್ಲಿ.
Hey Milsugar, how are you man?
I am fine. What about you bro?
I am fine. So let us see your performance on the stage.
Thank you.
ನೋಡುವ ನೋಡುವ ಈ ವಿದೇಶಿ ಹೆಂಗದೆ ಅಂತ.
ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ, ಹಾಡಿನ ಸಾಲಿನಲ್ಲಿ ಮೂಡಿದ ಪ್ರಾಣದಂತೆ, ಚೇತನವಾದಂತೆ ಬಂದೆ ನೀನು, ನೀ ಬಂದ ಮೇಲೆ ಬಾಕಿ ಮಾತೇನು. ಹಾ ಹಾ ಹಾ. Thank you.
ಹೂವಿನ ಬಾಣದಿಂದ ನಮ್ಮೆಲ್ಲರ ಹೃದಯಕ್ಕೆ ಬಾಣ ಬಿಟ್ಟ ಅಮೆರಿಕದ ಮಿಲ್ಸುಗರಿಗೆ ಜೋರಾದ ಚಪ್ಪಾಳೆ. ಗೋಯ್ದಾಜಿ, ನಿಮಗ್ ಹೇಗ್ ತಾಕ್ತಿ ಬಾಣ?
ಬಾಣ ಚಾಕು ತಕ ಕಚ್ಕ ಕಚ್ಕ ಚುಚ್ಚದಂಗ ಆಯ್ತು ನನಗೆ. ಆದ್ರೂ ನಿಮ್ಮ ಸ್ವರ ಚೆನ್ನಾಗಿತ್ತು, ನಿಮ್ಮ ಹಾಡ್ ಚೆನ್ನಾಗಿತ್ತು, ನೀವು ನಿಲ್ಲೋ ಸ್ಟೈಲ್ ಚೆನ್ನಾಗಿತ್ತು, ನಿಮ್ಮ ಚೆನ್ನಾಗಿತ್ತು, ನಿಮ್ಮ ಚೆನ್ನಾಗಿತ್ತು, ನಿಮ್ಮ ಚೆನ್ನಾಗಿತ್ತು. ನಂಗೆ ನಿಮ್ ತರ ಇಂಗ್ಲಿಷ್ ಅಂತೂ ಬರುದಿಲ್ಲ, ಕನ್ನಡದಲ್ಲಿ ಎಂತೆಂತ ಬೇಕೋ ಎಲ್ಲ ಹೇಳ್ದೆ. ಆದ್ರೂ
ನಿಮ್ಗೆ ಕನ್ನಡನೇ ಬರುದಿಲ್ಲ ಅಂತ ಹೇಳಿದ ಈ ಹಾಡ್ ಹೆಂಗ್ ಕಲ್ತ್ರಿ?
I like this song, so ನಾನು ಕಲಿತೆ.
ನಾನು ಕಲಿತೆ ಅಲ್ಲ ಮಾರಾಯ, ಅದು ನಾನು ಕಲಿತೆ.
ಓಕೆ.
Okay mill sugar, thank you, see you, bye bye. ಹುಟ್ಟಿದ ಸೂರ್ಯ ಮುಳುಗಲೇಬೇಕು. ನಮ್ಮ ಈ ಸರಿಗಮಪ ಸೀಸನ್ 20ಗೆ ಪೂರ್ಣ ವಿರಾಮ ನೀಡಲೇಬೇಕು. ಬಂಧುಗಳೇ, ಭಗಿನಿಯರೇ, ಈಗ ನೋಡೋಣ ವಿದೇಶಿ ತಳಿ ಗೆಲ್ಲುತ್ತಾ ಇಲ್ಲ ಸ್ವದೇಶಿ ತಳಿ ಗೆಲ್ಲುತ್ತಾ ಅಂತ. ಗುರುಗಳೇ, ಫೈನಲಿಸ್ಟ್ ಅನ್ನು ತೋರಿಸಿ. ಈಗ ನೀವು ನೋಡಿದ ಹಾಗೆ ಇಬ್ಬರು ಫೈನಲಿಸ್ಟ್ ಆಗಿ ಉಳಿದುಕೊಂಡಿದ್ದಾರೆ. ಅವರಿಬ್ಬರು ವೇದಿಕೆ ಮೇಲೆ ಬರಬೇಕಂತ ಕೇಳ್ಕೊತೇನೆ. ಹಾಗೂ ವಿನ್ನರ್ ಅನ್ನು ಅನೌನ್ಸ್ ಮಾಡಲು ಬರಲಿದ್ದಾರೆ ಪುಂಗೇಶ್ ಪೋಯಂಡೆ. ಪೋಯಂಡೆ, ರವೆ ಉಂಡೆ ತಿಂದ್ರೆ ಸಾಕು, ಬನ್ನಿ ನೀವು.
ಹಾ. ಹಾ, ಓಕೆ.
ಪುಂಗೇಶ್ ಪೋಯಂಡೆ ಅವರು ನಿಮ್ಮೆಲ್ಲರ ಮುಂದೆ ವಿನ್ನರ್ ಅನ್ನು ಅನೌನ್ಸ್ ಮಾಡಲಿದ್ದಾರೆ. ಪೋಯಂಡೆ ಅವರೇ, ಈಗ ನೀವು ಆಡ್ಸಿದ್ದೆ ಆಟ, ಆಡಿ ನಿಮ್ಮ ಆಟನ. ನೀವು ನೋಡಿದ ಹಾಗೆ ಈ ನಮ್ಮ ಸರಿಗಮಪ ಸೀಸನ್ 20ಯನ್ನು ಅಮೆರಿಕದ ಮಿಲ್ಸುಗರವರು ಗೆದ್ದಿದ್ದಾರೆ.
ಈಗ ನಮ್ಮ ಈ ಕಾರ್ಯಕ್ರಮಕ್ಕೆ ವಿದಾಯ ಹೇಳುವ ಸಮಯ. This program is powered by Hande Patre Co Limited, co-powered by Tenginut Oil and sponsored by Godami Hospital, co-sponsored by Hale Patre Hale Kabna. So ಎಲ್ಲರಿಗೂ thank you, good night, ಶುಭರಾತ್ರಿ.